ಶ್ರೀ ಗೋಂದಾವಲೇಕರ ಮಹಾರಾಜ್ ಅಧ್ಯಾಯ ಹನ್ನೊಂದು, ಗೋರಕ್ಷಣಾ. ಸಾತಾರ ಜಿಲ್ಲೆಯಲ್ಲಿ ಗೋಂದಾವಲಿಯಿಂದ ಎಂಟು ಮೈಲಿನ ಮೇಲೆ ಮಹಸವಡ ಎಂಬ ದೊಡ್ಡ ಊರು ಇದೆ. ಅಲ್ಲಿ ಪ್ರತಿ ವರ್ಷ ದೊಡ್ಡ ಜಾತ್ರೆ ನಡೆಯುತ್ತದೆ. ಜಾತ್ರೆಯಲ್ಲಿ ದನಗಳ ದೊಡ್ಡ ವ್ಯಾಪಾರವೂ ನಡೆಯುತ್ತದೆ. ಒಂದು ವರ್ಷ ಮಹಾರಾಜರು ಜಾತ್ರೆಗೆ ಹೋದರು. ಆಗ ಅವರಿಗೆ ಅಲ್ಲಿ ಎಷ್ಟೋ ಆಕಳುಗಳು ಮಾರಲಿಕ್ಕೆ ಬಂದದ್ದು ದೃಷ್ಟಿಗೆ ಬಿದ್ದವು. ಕಟುಕರು ಅದನ್ನು ಕೊಂಡುಕೊಂಡು ಕಡಿಯಲಿಕ್ಕೆ ಒಯ್ಯುತ್ತಲಿದ್ದರು. ಮಹಾರಾಜರು ಕೂಡಲೇ ಹೆಚ್ಚು ಬೆಲೆ ಕೊಟ್ಟು ಅವನ್ನು ಕೊಂಡುಕೊಂಡರು. ಗೋಂದಾವಲಿಯಲ್ಲಿ ದೊಡ್ಡ ಗೋಶಾಲೆಯನ್ನು ಕಟ್ಟಿ ಎಲ್ಲ ಆಕಳುಗಳನ್ನು ಅಲ್ಲಿ ಒಯ್ದು ಇಟ್ಟರು. ಆ ತರುವಾಯ ಸುತ್ತಮುತ್ತಲೂ ಸಂತೆಯಲ್ಲಿ ಆಕಳುಗಳು ಕಟುಕರಿಗೆ ಮಾರಲ್ಪಡುವಾಗ ಮಹಾರಾಜರು ಅವನ್ನು ಕೊಂಡು ತೊರಹತ್ತಿದರು. ಹೀಗಾಗಿ ಗೋಂದಾವಲಿಯಲ್ಲಿ ಗೋಶಾಲೆಯು ತುಂಬಿ ಹೋಯಿತು. ಅಭ್ಯಂಕರ ಎಂಬ ಗೃಹಸ್ಥನನ್ನು ಗೋಶಾಲೆಯ ಸರ್ವ ವ್ಯವಸ್ಥೆಯನ್ನು ನೋಡಲು ನಿಯಮಿಸಿದರು. ಶ್ರೀ ಮಹಾರಾಜರು ಸ್ವತಃ ಅನೇಕ ಗೋಪ್ರದಾನ ಕೊಡುತ್ತಿದ್ದರು. ಅನೇಕ ಜನರು ಸುಕಾಲದಲ್ಲಿ ಆಕಳುಗಳನ್ನು ಪಾಲನೆ ಮಾಡಲು ತೆಗೆದುಕೊಂಡು ಹೋಗುತ್ತಿದ್ದರು. ಗೋಶಾಲೆಗಾಗಿ ವಿಶೇಷ ಖರ್ಚು ಬರುತ್ತಿತ್ತು. ಆದರೆ ಮಹಾರಾಜರು ಅದನ್ನು ಉಪೇಕ್ಷಿಸುತ್ತಿದ್ದರು. ಮಹಾರಾಜರು ಸ್ವತಃ ಗೋಶಾಲೆಯಲ್ಲಿ ಹೋಗಿ ಕೂರುತ್ತಿದ್ದರು. ಎಲ್ಲರಿಗೆ ಗೋಸೇವೆ ಮಾಡಲು ಉಪದೇಶ ಮಾಡುತ್ತಿದ್ದರು. ಆಕಳುಗಳು ಮಹಾರಾಜರ ಮೇಲೆ ಅತಿ ಪ್ರೇಮ ಮಾಡುತ್ತಿದ್ದವು. ಒಮ್ಮೆ ಕೆಲವು ಕಟುಕರು ಅನೇಕ ಆಕಳುಗಳನ್ನು ತೆಗೆದುಕೊಂಡು ಗೋಂದಾವಲಿಗೆ ಬಂದರು. ಮಹಾರಾಜರು ಅವರನ್ನು ಕರೆ ಕಳುಹಿಸಿ ಅವರಿಗೆ ನುಡಿದರು, ನಾನು ಈ ಆಕಳುಗಳ ಬೆಲೆಯನ್ನು ನಿಮಗೆ ಕೊಡುವೆನು ಮತ್ತು ಅವುಗಳನ್ನು ಕೊಂಡುಕೊಳ್ಳುವೆನು. ಇನ್ನು ಮುಂದೆ ನೀವು ಈ ಉದ್ಯೋಗವನ್ನು ಮಾಡಬೇಡಿರಿ. ಆ ಜೀವಿಗಳಿಗೆ ಅತೀವ ಕಷ್ಟವಾಗುತ್ತದೆ, ಆದ್ದರಿಂದ ಪಾಪ ತಗುಲುತ್ತದೆ. ಆ ಮಾತಿಗೆ ಕಟುಕರು ನುಡಿದರು, ಮಹಾರಾಜ, ಈ ಆಕಳುಗಳಿಗೆ ಇಷ್ಟೇನು ತಿಳಿಯುತ್ತದೆ ಎಂದ ಕೂಡಲೇ ಮಹಾರಾಜರು ನುಡಿದರು, ನೀವು ಅವುಗಳನ್ನು ಬಿಚ್ಚಿ ದೂರ ನಿಲ್ಲಿಸಿರಿ, ನಾನು ಕರೆಯುತ್ತೇನೆ. ಅವು ನನ್ನ ಕಡೆಗೆ ಬಂದರೆ ಅವನ್ನು ಬಿಟ್ಟು ಬಿಡಿರಿ. ಕಟುಕರು ಆ ಮಾತಿಗೆ ಒಪ್ಪಿಕೊಂಡರು. ಮಹಾರಾಜರು ಎರಡು ನೂರು ಹೆಜ್ಜೆಗಳ ಅಂತರದ ಮೇಲೆ ನಿಂತು ದೊಡ್ಡ ದನಿಯಲ್ಲಿ, ಗಂಗೆ, ಯಮುನೆ, ಗೋದಾವರಿ, ತುಂಗಾ, ಕಪಿಲೆ, ಕೃಷ್ಣೆ, ಸರಸ್ವತಿ ಬನ್ನಿರಿ, ಈ ದೀನ ದಾಸನ ಹತ್ತಿರ ಬನ್ನಿರಿ ಎಂದು ಕರೆದರು. ಕೂಡಲೇ ಸರ್ವ ಆಕಳುಗಳು ಬಾಲವನ್ನು ಮೇಲೆ ಮಾಡಿಕೊಂಡು ಧಾವಿಸಿ ಬಂದವು. ಮಹಾರಾಜರ ಪಾದಗಳನ್ನು ನೆಕ್ಕ ಹತ್ತಿದವು. ಅವರ ಮೈಗೆ ಮೈ ಹಚ್ಚಿ ತಿಕ್ಕ ಹತ್ತಿದವು. ಅವರ ಮುಖ ನೋಡಿ ಒದರ ಹತ್ತಿದವು. ಮಧ್ಯದಲ್ಲಿ ಶ್ರೀ ಮಹಾರಾಜರು, ಸುತ್ತಲೂ ಗೋವುಗಳ ಹಿಂಡು. ಕೃಷ್ಣನು ಗೋಕುಲದಲ್ಲಿ ಆಕಳುಗಳನ್ನು ಆಕರ್ಷಿಸಿದಂತೆ ಮಹಾರಾಜರಲ್ಲಿಯ ದಿವ್ಯ ತೇಜವು ಆಕಳುಗಳನ್ನು ತಮ್ಮ ಕಡೆಗೆ ಬರಮಾಡಿಕೊಂಡಿತು. ಈ ರೀತಿ ಗೋರಕ್ಷಣದ ಕಾರ್ಯವು ಆರಂಭವಾಯಿತು. ಚಾಂಡೇಬುವ ಮಹಾರಾಜರ ದರ್ಶನಕ್ಕೆ ಬಂದರು. ಮಹಾರಾಜರು ಅತ್ಯಂತ ಪ್ರೇಮದಿಂದ ಹಾಗೂ ಆದರದಿಂದ ಅವರನ್ನು ಸ್ವಾಗತಿಸಿದರು. ಆಗ್ರಹ ಮಾಡಿ ನಾಲ್ಕು ದಿವಸ ಇಟ್ಟುಕೊಂಡರು. ಅವರು ಹೋಗುವಾಗ ಅವರಿಗೆ ಹೇಳಿದರು, ಬುವಾ, ನೀವು ಮಾಡುತ್ತಿರುವ ಕಾರ್ಯವು ಅದು ಬಹಳ ಒಳ್ಳೆಯದಿರುತ್ತದೆ, ಅದರಲ್ಲಿ ಏನೂ ಸಂಶಯವಿಲ್ಲ.
ಆದರೆ ಅದು ಹಿಂಬದಿಯಲ್ಲಿ ಭಗವಂತನ ಉಪಾಸನೆಯ ಬಲವನ್ನು ಬೆಳೆಸಿಕೊಳ್ಳಿರಿ. ಗೋರಕ್ಷಣೆ ಹಾಗೂ ಅದರ ಸೇವೆಯು ಬೇರೆ ಏತಕ್ಕಾಗಿಯೂ ಇರಕೂಡದು. ಅದು ಕೇವಲ ಭಗವಂತನಿಗಾಗಿ ಇರಬೇಕು. ಇದನ್ನು ನಾವು ಭಗವಂತನಿಗಾಗಿ ಮಾಡುತ್ತೇವೆಂಬ ಅರಿವು ಇರುವುದಕ್ಕಾಗಿ ಅವನ ನಾಮವನ್ನು ಸತತ ಸ್ಮರಿಸಬೇಕು. ಅಂದರೆ ನಮಗೆ ಸಹಾಯ ಮಾಡುವನು. ರಾಮನು ನಿಮಗೆ ಸಂಪೂರ್ಣ ಯಶ ಕೊಡಲಿ ಎಂದು ಹೇಳಿ ಒಂದು ಕಫನಿಯನ್ನು ಪ್ರಸಾದವೆಂದು ಅವರಿಗೆ ಕೊಟ್ಟರು. ಒಂದು ದಿನ ಮಹಾರಾಜರಿಗೆ ಮರುದಿನ ಮಹಸವಾಡದ ಪೇಟೆಗೆ ಬಹಳಷ್ಟು ಆಕಳುಗಳು ಮಾರಲು ಬರುತ್ತದೆಂದು ಗೊತ್ತಾಯಿತು. ರಾತ್ರಿ ಹತ್ತು ಗಂಟೆಗೆ ಮಹಾರಾಜರು ನಾಗಪ್ಪನನ್ನು ಸಂಗಡ ಕರೆದುಕೊಂಡು ಹೊರಟರು. ಅವನ ಹತ್ತಿರ ನಾನ್ನೂರ ಐವತ್ತು ರೂಪಾಯಿ ಇಟ್ಟುಕೊಳ್ಳಲು ಕೊಟ್ಟರು. ರಾತ್ರಿ ಒಂದೂವರೆ ಆದಾಗ್ಗೆ ಮಹಸವಾಡಕ್ಕೆ ಮುಟ್ಟಿದರು. ಮಹಾರಾಜರು ಕುದುರೆಯ ಮೇಲಿಂದ ಇಳಿದು ಕಂದೀಲು ಹಚ್ಚಿದರು. ಹಳೆಯ ಧರ್ಮ ಕ್ರಾಂತಿಯೊಂದರಲ್ಲಿ ನಾಗಪ್ಪನು ತನ್ನ ಧೋತರದಿಂದ ಸ್ವಲ್ಪ ಜಾಗವನ್ನು ಕಸಗುಡಿಸಿ ಕಂಬಳಿ ಹಾಸಿದನು. ಮಹಾರಾಜರು ಕಫನಿ ಹಾಸಿ, ನಾಗಪ್ಪ, ನೀನು ಹಣವನ್ನು ಟೊಂಕಕ್ಕೆ ಕಟ್ಟಿ ನಿಶ್ಚಿಂತೆಯಿಂದ ಮಲಗಿಕೋ ಎಂದು ಹೇಳಿ ಮಲಗಿ ಎರಡೇ ನಿಮಿಷಗಳಲ್ಲಿ ನಿದ್ರೆ ಹೋದರು. ಅಲ್ಲಿ ವಿಪರೀತ ಸೊಳ್ಳೆಗಳ ಕಾಟವಾದ್ದರಿಂದ ನಾಗಪ್ಪನಿಗೆ ನಿದ್ದೆ ಬರಲಿಲ್ಲ. ಮಹಾರಾಜರ ಹತ್ತಿರ ಗೋಡೆಗೆ ನೆಂಬಿ ಕುಳಿತನು. ಮಹಾರಾಜರು ನಾಲ್ಕು ಗಂಟೆಗೆ ಎದ್ದು ಕುಳಿತು ರಾಜ ರಾಮ ರಾಮ ರಾಜ ರಾಮ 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 ಸೀತಾ ರಾಮ ರಾಮ ಎಂದು ಭಜನೆ ಮಾಡಹತ್ತಿದರು. ಬೆಳಗಾದ ಕೂಡಲೇ ಪೇಟೆಗೆ ಹೋಗಿ ಬಜಾರದಲ್ಲಿ ಬಂದಿದ್ದ ಐವತ್ತರಿಂದ ಅರವತ್ತು ಆಕಳುಗಳನ್ನು ಕೊಂಡುಕೊಂಡರು. ಒಂದೂ ಆಕಳು ಸಿಗಲಿಲ್ಲ ಎಂದು ಕಟುಕರಿಗೆ ಕೆಡುಕೆನಿಸಿತು. ಪೇಟೆಯ ಕೆಲಸವನ್ನು ಮುಗಿಸಿ ಮಹಾರಾಜರು ಅಲ್ಲಿಯೇ ಒಬ್ಬರ ಮನೆಗೆ ಊಟಕ್ಕೆ ಹೋದರು. ಊಟವು ಮುಗಿಯುತ್ತಾ ಬಂದಿತ್ತು. ಕೊನೆಯ ಮಜ್ಜಿಗೆ ಅನ್ನವನ್ನು ಉಣ್ಣುವಾಗ ಮಹಾರಾಜರಿಗೆ ಬಿಕ್ಕಳಿಕೆ ಹತ್ತಿತು. ತುತ್ತು ನುಂಗಲು ಬಾರದಂತಾಯಿತು. ನೀರು ಕುಡಿದು ನೋಡಿದರು, ಬಿಕ್ಕು ನಿಲ್ಲಲೊಲ್ಲವು. ಆಗ ಮಹಾರಾಜರು ಹಾಗೆಯೇ ಎದ್ದು ಲಘು ಬಗೆಯಿಂದ ಕೈ ತೊಳೆದುಕೊಂಡು ಹಿತ್ತಲ ಬಾಗಿಲಿನಿಂದ ಹೊರಗೆ ಬಂದರು. ಆ ಮನೆಯಿಂದ ಐವತ್ತು ಮೊಳ ಅಂತರದಲ್ಲಿ ಒಬ್ಬ ಕಟುಕನವನು ನಿರ್ದಯದಿಂದ ಒಂದು ಆಕಳ ಬೆನ್ನ ಮೇಲೆ ಜೋರಿನಿಂದ ಬಡಿಗೆಯಿಂದ ಹೊಡೆಯುತ್ತಿದ್ದನು. ಆಕಳು ಕೆಳಗೆ ಕುಳಿತಿತ್ತು. ಅದರ ಬಾಯಿಯಿಂದ ರಕ್ತ ಸೋರುತ್ತಿತ್ತು. ಅದು ದೈನ್ಯದಿಂದ ಒದರುತ್ತಿತ್ತು. ಈ ಸನ್ನಿವೇಶವನ್ನು ಕಂಡು ಮಹಾರಾಜರು ದೂರದಿಂದಲೇ ಒದರಿದರು. ತಡೆ ತಡೆ, ಅದಕ್ಕೆ ಹೊಡೆಯಬೇಡ. ಹತ್ತಿರ ಹೋಗಿ ನುಡಿದರು. ಈ ಆಕಳನ್ನು ನನಗೆ ಖರೀದಿಗೆ ಕೊಡು. ಕಟುಕನು ನುಡಿದನು. ಅಹೋ ಮಹಾರಾಜ, ನಾವು ಕಟುಕರು. ಪ್ರತಿ ಸಲ ನೀವು ಆಕಳು ತೆಗೆದುಕೊಂಡರೆ ನಮ್ಮ ಉದ್ಯೋಗವು ಹೇಗೆ ನಡೆಯಬೇಕು? ನೀವು ಇಲ್ಲಿ ಬರಹತ್ತಿದಾಗಿನಿಂದ ನಮಗೆ ಆಕಳುಗಳು ದೊರೆಯದಂತೆ ಆಗಿವೆ. ಇದೊಂದು ಆಕಳನ್ನು ನಾನು ಬಹು ಪ್ರಯಾಸದಿಂದ ದೊರಕಿಸಿದೆ. ಅದೂ ಸಹ ನೆಟ್ಟಗೆ ಬರಲೊಲ್ಲದು. ಅದಕ್ಕೆ ಏನು ಮಾಡಬೇಕು? ಮಹಾರಾಜರು ಅವನಿಗೆ ಹೇಳಿದರು, ನಿನ್ನ ಹೇಳಿಕೆಯೂ ಸರಿ ಇದೆ. ನಾನು ಹೆಚ್ಚು ಹಣ ಕೊಡುವೆ. ಈ ಆಕಳನ್ನು ನನಗೆ ಕೊಡು. ಈ ಮಾತು ಕೇಳಿ ಕಟುಕನು ಸಿಟ್ಟಿನಿಂದ ನುಡಿದನು. ಆಗದು, ನಾನು ಇದನ್ನು ಮಾರುವುದಿಲ್ಲ.
ಅಷ್ಟರಲ್ಲಿ ಅಲ್ಲಿ ಅನೇಕ ಜನರು ಕೂಡಿದರು. ಅವರಲ್ಲಿ ಒಬ್ಬ ಫೌಜದಾರನಿದ್ದನು. ಅವನು ಮುಂದೆ ಬಂದು ಅವನು ಕಟುಕನಿಗೆ ಬೆದರಿಸಿ ಸ್ವಲ್ಪ ಹಣ ಕೊಟ್ಟು ಆಕಳನ್ನು ಮಹಾರಾಜರ ಸ್ವಾಧೀನ ಮಾಡಿದನು. ಮಹಾರಾಜರು ಅದರ ಬೆನ್ನ ಮೇಲೆ ಕೈಯಾಡಿಸಿ ನುಡಿದರು, ಅವ್ವ, ನಿನ್ನ ಮೇಲೆ ಇಂದು ಘೋರ ಪ್ರಸಂಗ ಉಂಟಾಗಿತ್ತು. ಯಮನ ದವಡೆಯೊಳಗಿನಿಂದ ನೀನು ಪಾರಾದಿ. ನಡೆ, ಏಳು. ಕೂಡಲೇ ಆಕಳು ಎದ್ದು ನಿಂತಿತು. ಮಹಾರಾಜರು ಸ್ವತಃ ಅದರ ಮುಖ ತೊಳೆದು ಸ್ವಚ್ಛ ಮಾಡಿದರು. ಮಹಸವಾಡದ ಒಬ್ಬ ಗೃಹಸ್ಥನು ಈ ಆಕಳನ್ನೂ ಬೇಡಿದನು. ಮಹಾರಾಜರು ಅವನಿಗೆ, ನೀನು ಆಕಳನ್ನು ಒಯ್ಯಬಹುದು, ಆದರೆ ಬೇಡಾದಾಗ ನನಗೆ ತಿರುಗಿ ಒಪ್ಪಿಸಬೇಕು ಎಂದು ಕರಾರು ಹಾಕಿ ಆಕಳನ್ನು ಕೊಟ್ಟರು. ಆದರೆ ಕೆಲವು ದಿವಸಗಳಾದ ಮೇಲೆ ಅವನು ಅದನ್ನು ಬೇರೊಬ್ಬರಿಗೆ ಕೊಟ್ಟು ಬಿಟ್ಟನು. ಕೆಲವು ದಿವಸಗಳಾದ ಬಳಿಕ ಮಹಾರಾಜರು ಮಹಸವಾಡಕ್ಕೆ ಹೋದರು. ಆ ಆಕಳು ಇದ್ದಲ್ಲಿಗೆ ಹೋದರು. ಅದು ಮಹಾರಾಜರನ್ನು ನೋಡಿದ ಕೂಡಲೇ ಹೂಂಕಾರ ಮಾಡಹತ್ತಿತು. ಅವರು ಪ್ರೇಮದಿಂದ ಅದರ ಮೈ ಮೇಲೆ ಕೈಯಾಡಿಸಿ ಅದರೊಂದಿಗೆ ಮಾತನಾಡಿದರು. ತಾವು ಕುದುರೆಯ ಮೇಲೆ ಕುಳಿತು ಮುಂದೆ ಹೊರಟರು. ಮಹಾರಾಜರು ತುಸು ಮುಂದಕ್ಕೆ ಹೋಗಿರಬಹುದು. ಅಷ್ಟರಲ್ಲಿ ಅದು ಕಣ್ಣಿಕಿತ್ತುಕೊಂಡು ಅವರ ಹಿಂದೆ ಓಡಿತು. ಎಲ್ಲರೂ ನೋಡುತ್ತಲಿದ್ದರು. ಮಹಾರಾಜರು ಕುದುರೆಯನ್ನು ನಿಲ್ಲಿಸಿದರು. ಆಕಳವು ಅವರ ಹತ್ತಿರ ಬಂದು ನಿಂತಿತು. ಮಹಾರಾಜರು ಪ್ರೀತಿಯಿಂದ ಅದರ ಮೇಲೆ ಕೈಯಾಡಿಸುತ್ತಾ ಅದಕ್ಕೆ ಹೇಳಿದರು, ತಾಯಿ, ನೀನು ಎಲ್ಲಿ ಹೋಗುವೆಯೋ ಅಲ್ಲಿ ಬರುವೆ ನಡೆ ಎಂದರು. ಆಶ್ಚರ್ಯದ ಸಂಗತಿ ಎಂದರೆ ಆ ಆಕಳು ಮಹಾರಾಜರು ಇಳಿದುಕೊಂಡ ಮನೆಗೆ ಹೋಗಿ ನಿಂತಿತು. ಎರಡು ದಿವಸಗಳ ನಂತರ ಮಹಾರಾಜರು ಅದನ್ನು ಒಬ್ಬ ಸಜ್ಜನ ಮನುಷ್ಯನಿಗೆ ಕೊಟ್ಟರು. ಮಹಾರಾಜರು ಅದನ್ನು ಅಗಲುವಾಗ ಅದು ಕಣ್ಣೀರು ಸುರಿಸುತ್ತಿತ್ತು. ಮಹಾರಾಜರು ಅಂದರು, ಬಾಯಿ, ಕೊಟ್ಟ ಮನೆಯಲ್ಲಿ ಸುಖದಿಂದ ಇರು. ಆಗ ಆಕಳು ಸುಮ್ಮನೆ ಅವನ ಸಂಗಡ ಹೋಯಿತು. ಹೀಗೆ ಮೂಕ ಪ್ರಾಣಿಗಳು ಮಹಾರಾಜರನ್ನು ಅತೀವ ಪ್ರೀತಿಸುತ್ತಿದ್ದವು. ಮನುಷ್ಯರು ಮಹಾರಾಜರನ್ನು ಪ್ರೀತಿಸುತ್ತಿದ್ದುದು ಆಶ್ಚರ್ಯವಲ್ಲ. ಆದರೆ ಬತಾಶ ಕುದುರೆ, ಗಂಗೆ ಆಕಳು, ಉಳಿದ ಆಕಳುಗಳು, ನೇಮದಿಂದ ಏಕಾದಶಿ ಮಾಡುವ ಅವರ ನಾಯಿಗಳು, ಮೇವು ತಿನ್ನುವುದನ್ನು ಬಿಟ್ಟು ಅವರ ಹತ್ತಿರ ನಿಲ್ಲುವ ಅವರ ಎತ್ತುಗಳು, ಈ ಪ್ರಾಣಿಗಳು ಅವರ ಮೇಲೆ ತೋರಿಸುತ್ತಿರುವ ಅಲೌಕಿಕ ಪ್ರೇಮವನ್ನು ನೋಡಿದರೆ ಅತ್ಯಂತ ಆಶ್ಚರ್ಯವಾಗುತ್ತಿತ್ತು. ಗೋಂದಾವಲಿಯಲ್ಲಿ ಇರುವ ಆಕಳ ಹಿಂಡು ಮತ್ತು ಕರುಗಳ ಸಮುದಾಯವನ್ನು ನೋಡಿ ಅವರು ಹರುಷಗೊಳ್ಳುತ್ತಿದ್ದರು. ಅದರಂತೆ ಅವು ದೂರದಿಂದ ಮಹಾರಾಜರನ್ನು ಕಂಡ ಕೂಡಲೇ ಅವರ ಕಡೆಗೆ ಧಾವಿಸುತ್ತಿದ್ದವು. ಪ್ರತಿಯೊಂದರ ಹತ್ತಿರ ಹೋಗಿ ಮೈ ಮೇಲೆ ಕೈಯಾಡಿಸಿ ಮಾತನಾಡಿಸಿದ ಬಳಿಕ ಅವು ಸುಮ್ಮನಾಗುತ್ತಿದ್ದವು. ಹೀಗೆ ಮಹಾರಾಜರ ದೇವತ್ವವು ಸಹಜವಾಗಿ ಕಣ್ಣುಕುಕ್ಕುವಂತೆ ತೋರುತ್ತಿತ್ತು. ಮಾನವನಲ್ಲಿಯೂ ದಾನವನಲ್ಲಿಯೂ ಪಶು ಪಕ್ಷಿಗಳಲ್ಲಿಯೂ ಮಹಾರಾಜರು ಪ್ರೇಮವನ್ನೇ ಕಾಣುತ್ತಿದ್ದರು. ಸಕಲರ ಹೃದಯದ ಅಂತರಾಳದಲ್ಲಿ ಮಹಾರಾಜರು ನೆಲೆಸುತ್ತಿದ್ದರು.
ಕೃಷ್ಣರಾವ ಭೀಕವಡೀಕರ ಎಂಬ ಅಧಿಕಾರಿ ಮಹಾರಾಜರ ಶಿಷ್ಯನಿದ್ದನು. ಗೋಂದಾವಲಿಯಲ್ಲಿ ಗೋವುಗಳ ಸಂಖ್ಯೆ ಬಹಳ ಆದುದನ್ನು ಕಂಡು ಅವನು ಮೂರು ನಾಲ್ಕು ಆಕಳುಗಳನ್ನು ಆಗ್ರಹದಿಂದ ಮಹಾರಾಜರಿಂದ ಇಸಿದುಕೊಂಡು ಹೋದನು. ಇಲ್ಲಿ ಎಲ್ಲರ ಕೂಡ ಅವುಗಳಿಗೆ ತಿನ್ನಲು ರಾಮನು ಕೊಡುವನು, ಅದರಿಂದ ತೆಗೆದುಕೊಂಡು ಹೋಗುವ ಅವಶ್ಯಕತೆ ಇಲ್ಲವೆಂದು ಮಹಾರಾಜರು ಹೇಳಿದರೂ ಆತನು ಕೇಳಲಿಲ್ಲ. ಕೆಲವು ದಿವಸಗಳಾದ ಮೇಲೆ ಅವನು ಅವುಗಳ ಕಡೆ ದುರ್ಲಕ್ಷ್ಯ ಮಾಡಹತ್ತಿದನು. ಅವುಗಳಿಗೆ ವೇಳೆಗೆ ಸರಿಯಾಗಿ ಹುಲ್ಲು ನೀರು ಕೊಡದಾದನು. ಆಗ ಮಹಾರಾಜರಿಗೆ ಆಕಳುಗಳು ಸ್ವಪ್ನದಲ್ಲಿ ಬಂದು ವಿನಂತಿ ಮಾಡಿಕೊಂಡವು. ಕೂಡಲೇ ಮಹಾರಾಜರು ನೀಲಕಂಠ ಬಾಬಾನನ್ನು ಕಳಿಸಿ ಆಕಳುಗಳನ್ನು ತಿರುಗಿ ತರಿಸಿಕೊಂಡರು. ಅವುಗಳು ತೀರಾ ಅಶಕ್ತವಾಗಿದ್ದವು. ಅವು ಬರುವವರೆಗೆ ಮಹಾರಾಜರು ನೀರೂ ಸಹ ಕುಡಿಯಲಿಲ್ಲ. ಒಂದು ಆಕಳಂತೂ ರಾಮನ ಮುಂದೆ ಬಂದು ಒದರುತ್ತಾ ಕೆಳಗೆ ಬಿದ್ದಿತು. ಮಹಾರಾಜರು ಅದರ ತಲೆಯನ್ನು ತೊಡೆಯ ಮೇಲೆ ತೆಗೆದುಕೊಂಡು ಅದರ ಬಾಯಿಯಲ್ಲಿ ರಾಮತೀರ್ಥ ಹಾಕಲು ಅದು ಪ್ರಾಣ ಬಿಟ್ಟಿತು. ಸಮಾಧಾನವು ಪ್ರಪಂಚದಲ್ಲಿಯ ಆಸ್ತಿ ಆಗಿರುತ್ತದೆ. ಜಗತ್ತಿನಲ್ಲಿ ಮೃತ್ಯುವು ಯಾರನ್ನೂ ಬಿಟ್ಟಿಲ್ಲ. ವಿಯೋಗದ ದುಃಖವು ಭಗವಂತನನ್ನೂ ಬಿಟ್ಟಿಲ್ಲ. ಮೌನವು ಒಳ್ಳೆಯ ಪರಿಣಾಮ ನೀಡುತ್ತದೆ. ಸಹಜ ಸಮಾಧಿ ಅಂದರೆ ಅನುಸಂಧಾನವಾಗಿದೆ.